ದಾಂಡೇಲಿ ನಗರದ ಇ ಎಸ್ ಐ ಆಸ್ಪತ್ರೆಗೆ ಬಂದ ಮೊಸಳೆಯ ಮರಿ. ನದಿಯಲ್ಲಿ, ನದಿಯ ಹತ್ತಿರ, ನದಿಯ ಹತ್ತಿರದ ರಸ್ತೆಗಳಲ್ಲಿ ಮೊಸಳೆಗಳು ಅಡ್ಡಾಡಿರುವುದನ್ನು ಆಗೊಮ್ಮೆ ಈಗೊಮ್ಮೆ ನೋಡಿದ್ದೇವೆ. ಆದರೆ ಆಸ್ಪತ್ರೆಯ ಒಳಗಡೆ ಮೊಸಳೆಯ ಮರಿಯೊಂದು ಪ್ರತ್ಯಕ್ಷವಾಗಿ ಅಚ್ಚರಿ ಮೂಡಿಸಿದ ಘಟನೆ ದಾಂಡೇಲಿಯ ಇ ಎಸ್ ಐ ಆಸ್ಪತ್ರೆಯಲ್ಲಿ ಇಂದು ಸೋಮವಾರ ರಾತ್ರಿ ಹನ್ನೊಂದು ಗಂಟೆಗೆ ನಡೆದಿದೆ. ಆಸ್ಪತ್ರೆಯ ಒಳಗಡೆ ಪ್ರತ್ಯಕ್ಷವಾದ ಮೊಸಳೆಯ ಮರಿಯನ್ನು ನೋಡಿದೊಡನೆ ಸಿಬ್ಬಂದಿಗಳು ಒಮ್ಮೆಲೆ ಭಯ ಮತ್ತು ಅಚ್ಚರಿಗೊಂಡಿದ್ದಾರೆ. ತಕ್ಷಣವೇ ಇ ಎಸ್ ಐ ಆಸ್ಪತ್ರೆಯ ಭದ್ರತಾ ಸಿಬ್ಬಂದಿ ತುಕಾರಾಂ ಅವರು ಮೊಸಳೆಯ ಮರಿಯನ್ನು ಸುರಕ್ಷಿತವಾಗಿ ಹಿಡಿದು ನದಿಗೆ ಬಿಟ್ಟು ಬಂದಿದ್ದಾರೆ.
ಕೊಡಿ. ಮೇಡಮ್, ಈ ಕಡೆ ನೋಡಿ, ಈ ಕಡೆ ನೋಡಿ, ಕ್ಲೋಸ್ ಅಪ್ ಕೊಡಿ.
ಸ್ವಲ್ಪ ಟಚ್ ಮಾಡು, ಸ್ವಲ್ಪ ಟಚ್ ಮಾಡು. ಆಗಲ್ ಟಚ್ ಮಾಡಿದ್ರೆ ಟಚ್ ಮಾಡು.
ಎಲ್ಲಿ ಬಂದ್ರೆ
ಹೊರಗೆ ನೀರಿಗೆ.